ವೆರೈಟಿ ಇದು.
ಸೊ ಇದು ನಾವು ವರ್ಷದಲ್ಲಿ 2 ಸತಿ ಹಣ್ಣು ಬಿಡೋ ಅಂಥ ವೆರೈಟಿಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅಂತಂತೇಳಿ ಲೋಕಲ್ ವೆರೈಟಿನಲ್ಲಿ ಮಾಡಿದಂಥದ್ದು. ಇದನ್ನು ಮಾಡಿ 1.5 ವರ್ಷ.
ಏನು ಮಾಡಿದ್ರಿ ಇದಕ್ಕೆ?
ಇದು ಟಾಪ್ ವರ್ಕ್ ಅಂತ. ಇದು ಫಸ್ಟು ನಮ್ಮಲ್ಲಿ ಬೀಜದ ಗಿಡಗಳನ್ನೇ ನಾವು ಹಾಕಿದ್ದು. ಸೊ ನೋಡಿ, ನಾವು ಇಲ್ಲಿ ಕಟ್ ಮಾಡಿದ್ವಿ. ಇಲ್ಲಿ ಕಟ್ ಮಾಡಿದ ಮೇಲೆ ಇದೆಲ್ಲ ಮೊಳಕೆ ಬಂತು. ಸೊ ಇದು ಗ್ರಾಫ್ಟ್ ಮಾಡಿರೋ ಅಂಥ ಏರಿಯಾ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಈ ಪಾರ್ಟ್ ಏನಿದೆ ಇದು ಗ್ರಾಫ್ಟ್ ಮಾಡಿರೋದು. ಸೊ ಗ್ರಾಫ್ಟ್ ಮಾಡಿದ ನಂತರ ಇದು 1.5 ವರ್ಷಕ್ಕೆ ಇದೊಂದು ವೆರೈಟಿ, ಇದೊಂದು ವೆರೈಟಿ, 2 ವೆರೈಟಿನೀಗ ಮಾಡಿದ್ದೀವಿ.
ಎರಡನ್ನ ಮಾಡಿದ್ದೀರ,
ಸೊ ಎರಡು ಕೂಡ ಬೇರೆ ಬೇರೆ ವೆರೈಟಿಗಳನ್ನ ಒಂದೇ ಗಿಡಕ್ಕೆ ಟಾಪ್ ವರ್ಕ್ ಮಾಡಿರೋದು. ಸೊ ಇದು ಒಂದು ವೆರೈಟಿ ಈಗ ಆಲ್ರೆಡಿ ಫ್ಲವರಿಂಗ್ ಶುರುವಾಗಿದೆ.
ಫ್ಲವರಿಂಗ್ ಶುರು ಆಗಿದೆಯಾ? ಓಕೆ.
ಲಾಸ್ಟ್ ಇಯರೇ ಬಂತು ಇದು. ಒಂದು ಏನೋ ಒಂದು ಜಸ್ಟ್ ಒಂದು
ಆ ಇನ್ನೊಂದು ವೆರೈಟಿ ಗುಣಗಳೇನು? ಇದು ವರ್ಷಕ್ಕೆ ಎರಡು ಸತಿ.
ಇದು ವೆರೈಟಿ ಏನಪ್ಪ, ಇನ್ನೊಂದು ವೆರೈಟಿ ಗುಡಗಳೇನು ಅಂದರೆ ಅದು ಕೂಡ ವರ್ಷಕ್ಕೆ 2 ಸತಿ ಬರೋ ಅಂಥದ್ದೇ.
ಓಕೆ
ಎರಡು ವರ್ಷಕ್ಕೆ 2 ಸತಿ ಬರೋ ಅಂಥದ್ದು. ಇದು ಅದನ್ನು ಮಾಡ್ದ ಒಂದು ವರ್ಷದ ನಂತರ ಇದನ್ನು ಮಾಡಿರೋದು. ಇದು ಜಸ್ಟ್ ಒಂದು 6-7 ತಿಂಗಳಾಗಿದೆ ಅಷ್ಟೇ ಇದು.
ಓಕೆ. ಇದರಲ್ಲೂ ಬಡ್ಸ್ ಇದೆ, ಆದರೆ ಇದರಲ್ಲೂ ಮೊಗ್ಗು.
ಹಾಂ, ಈಗ ಶುರು ಆಗ್ತಾ ಇದೆ. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದು ಉದುರೋಗುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದದ್ದು ಉದುರುತ್ತೆ, ಬಟ್ ಇದು ಉದುರಲ್ಲ. ಈಗ ನೋಡಿ, ಇದು ತುಂಬ ಇನ್ನೇನು ಅರಳ ಸ್ಟೇಜಿಗೆ ಬಂದ್ಬಿಟ್ಟಿದೆ.
ಹಾಂ,
ಫ್ಲವರೆಲ್ಲ ಅರಳ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಮತ್ತು ಎಲ್ಲ ಬ್ರ್ಯಾಂಚಸಲ್ಲೂ ಫ್ಲವರ್ ಇದೆ ನೋಡಿ, ಇದೆಲ್ಲ ಫ್ಲವರ್ ಬರೋ ಅಂಥದ್ದು. ಹೆಚ್ಚು ಕಡಿಮೆ ಇದು 1.5 ವರ್ಷದ ಗಿಡದಲ್ಲೇ ಒಂದು 20-30 kg ಕಾಯಿ ಬರುತ್ತೆ.
ಆದರೆ ಬಿಡ್ತೀರಾ ಮೊದಲನೇ ಸತಿ ಬಂದಿದ್ದು ಕಾಯಿನ?
ಹಾಂ, ಮೊದಲನೇ ಸತಿ ಅಂದರೆ ಇದ್ರ ಏಜ್ ಪ್ರಕಾರ ನಾನು ಬಿಡಂಗಿರ್ಲಿಲ್ಲ. ಅದು ಸಣ್ಣ ಗಿಡ ನೆಟ್ಟು ಡೆವಲಪ್ ಮಾಡಿದರೆ, ಇದು ದೊಡ್ಡ ಮರಕ್ಕೇ ಟಾಪ್ ವರ್ಕ್ ಮಾಡಿರೋದ್ರಿಂದ ಹೆಚ್ಚು ಕಡಿಮೆ 7-8 ಅಡಿ ಎತ್ತರ ಹೈಟ್ ಇದೆ, ಅಗಲ ಇದೆ. ಅಮ್ಮಮ್ಮ ಅಂದರೆ ಒಂದು 10 kg ಹಣ್ಣು ತನಕ ಇದರಲ್ಲಿ ನಾನು ಬಿಟ್ಕೋತೀನಿ ಈ ಸಾರಿ.
ಓಕೆ.
ಯಾಕೆಂದರೆ ಜನಕ್ಕೆ ನೋಡೋದಕ್ಕೂ ಬೇಕು ಮತ್ತು ಇದು ಬೇಕಲ್ಲ. ಸೊ ಜನ ಏನು ಮಾಡ್ತಾರೆ, ಈ ಥರ ಫ್ಲವರ್ ಬಂದಾಗ ಎಷ್ಟೋ ಜನ ಕೇಳ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಈಗ ನಾವೇನು ಮಾಡಬೇಕು ಅಂತಾರೆ ನೋಡಿ, ಈ ರೀತಿ ಗೊಬ್ಬರ ಕೊಟ್ಟು ಸುತ್ತಲೂ ಕೆನಾಪಿ ಎಷ್ಟಾಗಲ ಇದೆ ಅಷ್ಟಕ್ಕೂ ನೀರು ಬೀಳೋ ರೀತಿಯಲ್ಲಿ ಮಾಡಬೇಕು.
ಸ್ಪ್ರಿಂಕ್ಲರ್ ಥರ ಇರುತ್ತೆ,
ಸ್ಪ್ರಿಂಕ್ಲರ್ ಹಾಕಬೇಕು. ಇದೆಲ್ಲ ಮೈಕ್ರೋ ಸ್ಪ್ರಿಂಕ್ಲರ್ಸ್ ಇವು.
ಮೈಕ್ರೋ ಸ್ಪ್ರಿಂಕ್ಲರು. ಓಕೆ.
ಒಂದು ಗಂಟೆಗೆ 50 ಲೀಟ್ರ್ ನೀರು ಡಿಸ್ಚಾರ್ಜ್ ಆಗುತ್ತೆ. ಮತ್ತು ಒಂದು 3-4 ಅವರ್ಸು ಇದನ್ನು ನಾವು ಕೊಡ್ತೀವಿ. ಈ ರೀತಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೊಡಬೇಕು, ಒಳ್ಳೆ ಗೊಬ್ಬರನೂ ಕೊಡಬೇಕು. ದನದ ಗೊಬ್ಬರನೇ ಮೇಜರಾಗಿ ನನ್ನ ಪ್ರಕಾರ 3 days once ನೀರು ಕೊಡಬೇಕು ಈಗ ಫ್ಲವರಿಂಗ್ ಟೈಮಲ್ಲಿ.
ಸೊ ಎಷ್ಟು ದಿನದಲ್ಲಿ ಒಂದು ಸತಿ ನೀರು ಕೊಡಬೇಕು? ಎಷ್ಟು ಲೀಟರು?
ನನ್ನ ಪ್ರಕಾರ ಈ ಥರ ಗಿಡಗಳಿಗೆ ಕನಿಷ್ಠ ಅಂತಾರೆ ಒಂದು 100 ಲೀಟ್ರ್ ಮೇಲೆ ಕೊಡಬೇಕು ನೀರನ್ನ.
ಈ ಥರ ಗಿಡಗಳು ಅಂದರೆ ಯಾವ ಗಿಡಗಳು?
ಈ ಥರ ಅಂದರೆ ವೆರಿ ಗುಡ್ ಬಟರ್ ಫ್ರೂಟ್. ಈ ಬಟರ್ ಫ್ರೂಟಲ್ಲಿ ಈಗ ನಮ್ಮದು ಬಟರ್ ಫ್ರೂಟ್ ಇದು ನನ್ನ ಪ್ರಕಾರ ಈಗ ನೆಟ್ಟಿರ್ತಾರಲ್ಲ ಅವ್ರ ಹತ್ರ ಇದು 4 ವರ್ಷ 3 ವರ್ಷದ ಗಿಡ ಈ ಏಜಲ್ಲಿ ಇರುತ್ತೆ.
ಅಲ್ಲ ಅಲ್ಲ, ಬಟರ್ ಫ್ರೂಟು ಮತ್ತು ಏಜು. ಓಕೆ.
ಇದು ಟಾಪ್ ವರ್ಕ್ ಮಾಡಿರೋದ್ರಿಂದ ಇಷ್ಟು ಬೇಗ ಬೆಳ್ಕೊಂಡಿದೆ.
ಇದೊಂದು 3-4 ವರ್ಷದ ಗಿಡ ಅಂತಾರೆ, ನಾವು ಇದಕ್ಕೆ ಒಂದು 100 ಲೀಟ್ರ್ ನೀರು ಕೊಡಬೇಕಾಗತ್ತೆ. ಸೊ ಅದು
100 ಲೀಟರು ಪ್ರತಿ 3 ದಿನಕ್ಕೆ.
ಹಾಂ, 3 ದಿವಸಕ್ಕೆ. ಮತ್ತು ಅದು ಆಯಾ ಮಣ್ಣು, ಬ್ಲ್ಯಾಕ್ ಕಟನ್ ಸಾಯಿಲ್ ಅಂತೂ ಕಡಿಮೆ ಕೊಟ್ಟರೆ ಸಾಕು, ಆದರೆ ಗಿಡ ಬದುಕಲ್ಲ, ಅದರಲ್ಲಿ ಸಾಧ್ಯತೆ ಕಡಿಮೆ. ಬಟ್ ರೆಡ್ ಸಾಯಿಲಲ್ಲಿ ಅತಿ ಸ್ಯಾಂಡಿ ಸಾಯಿಲ್ ಆದರೆ 2 ದಿವ್ಸಕ್ಕೆ ಒಂದು ಸತಿ ಕೊಡಬೇಕಾಗತ್ತೆ. ಡಿಪೆಂಡ್ ಅಪಾನ್ ಅದ್ರ ಮಾಯಿಶ್ಚರ್ ಯಾವ ರೀತಿ ಅಬ್ಸರ್ವೇಷನ್ಸ್ ಇದೆ ಅದನ್ನು ನೋಡ್ಕೊಂಡು ಮಾಡಬೇಕು. ಆದಷ್ಟು ಸಾಯಿಲ್ ಕಾರ್ಬನ್ ಕ್ರಿಯೇಟ್ ಮಾಡಿ ಮತ್ತು ಬುಡನ ಹೈಟ್ ಮಾಡಿ ಇಟ್ಕೊಂಡು, ಈಗ ನೋಡಿ ನಮ್ಮದು ಮಾಮೂಲಿ ನೆಲಕ್ಕೂ ಇಲ್ಲಿಗೂ ಅರ್ಧ ಮುಕ್ಕಾಲು ಅಡಿ ಹೈಟ್ ಇದೆ. ಯಾವುದೇ ಕಾರಣಕ್ಕೂ ಬುಡದಲ್ಲಿ ನೀರು ನಿಂತ್ಕೋಬಾರ್ದು, ಆ ರೀತಿ ಹೈಟ್ ಮಾಡ್ಕೊಂಡಿದ್ದೀವಿ. ಮತ್ತು ನಾವು ಗೊಬ್ಬರನ ಮೇಲೆ ಹಾಕಿ ಮೇಲಿಂದನೇ ನೀರು ಕೊಡ್ತೀವಿ. ಸೊ ಅದರ ಗೊಬ್ಬರದ ರಸ ಎಲ್ಲ ಕೆಳಗಡೆ ಹೋಗ್ಬೇಕು. ಬತ್ತ ಬತ್ತ ವರ್ಷ ವರ್ಷ ಒಂದೊಂದು ಇಂಚು ಎರಡೆರಡು ಇಂಚು ಅದರ ಬುಡ ಹೈಟ್ ಆಗಬೇಕು. ಆ ರೀತಿ ನಾವು ಮಾಡ್ಕೋತಾ ಬರ್ತಾಯಿದ್ದೀವಿ.
ಸೊ ಈ ನೀರು ಹಂಗಂದ್ರೆ ನಾರ್ಮಲ್ಲಾಗಿ ರೆಗ್ಯುಲರಾಗಿ ನೀರು ಕೊಡೋದೇನು ಬೇಕಾಗಿಲ್ಲ ಹೂ ಬಿಡೋವರೆಗೂ?
ಇಲ್ಲ ಇಲ್ಲ, ಹೂ ಬಿಟ್ಟಾಗ ಹೂ ಬಿಡೋಕ್ಕೂ ಮೊದಲೇ ನೀವು ವಾರಕ್ಕೊಂದು ಸತಿ ಕೊಟ್ಟರೆ ಸಾಕು, ಅಥವಾ 5 ದಿನ 4 ದಿನ 5 ದಿನಕ್ಕೊಂದು ಸತಿ ಸಾಕು. ಈಗ ಹೂ ಬಂದ ಮೇಲೆ 3 ದಿನಕ್ಕೊಂದು ಸತಿ ಕೊಡಲೇಬೇಕು ನೀರು.
ಓಕೆ,
ಯಾಕೆಂತಾರೆ ಫ್ಲವರ್ ಈಗ ಏನಾಗಿದೆ, ಜನವರಿ ಫೆಬ್ರವರಿನಲ್ಲಿ ಫ್ಲವರ್ ಬರೋದು. ಮಾಮೂಲಿ ಡೇಸಲ್ಲಿ ಏನಾಗಿರುತ್ತೆ, ಮಳೆ ಒಂದು 20 ದಿವಸಕ್ಕೆ ಒಂದು ತಿಂಗಳಿಗೆ ಮಳೆ ಹೋಯ್ತಿರುತ್ತೆ. ಒಂದು ಸತಿ ಮಳೆ ಹೋದರೆ ನಿಮಗೆ 15 ದಿನ ನೀರು ಬೇಕಾಗಿರೋದಿಲ್ಲ. ಸೊ ಈ ಜನವರಿ ಫೆಬ್ರವರಿ ತಿಂಗಳಲ್ಲೇ ಇದು ಫ್ಲವರ್ ಬರೋದ್ರಿಂದ ಮೇಲೆ ಬಿಸಿಲಿರುತ್ತೆ, ಕೆಳಗಡೆ ಡ್ರಾಟ್ ಇರುತ್ತೆ, ಭೂಮಿಲಿ ಯಾವುದೇ ನೀರಿನ ಅಂಶ ಇರೋದಿಲ್ಲ. ಹಾಗಾಗಿ ಎಲ್ಲ ಜನ ಏನಂತ ತಿಳ್ಕೊಬಿಟ್ಟಿರ್ತಾರೆ ಅಂತಾರೆ, ಸುಮಾರು ಜನ ನೋಡ್ತೀವಲ್ಲ, ಸರ್ ನೀರು ಕೊಡಬೇಕಾ ಬೇಡವಾ? ಆಮೇಲೆ ಏನಾಗೋಗಿದೆ, ಕೆಲವರೆಲ್ಲ ಕನ್ಫ್ಯೂಷನ್ ಏನು ಅಂದರೆ ಮ್ಯಾಂಗೋಗೆ ನೀರು ಕೊಡಬೇಕಾಗಿಲ್ಲ, ಆದರೆ ಬಟರ್ ಫ್ರೂಟಿಗೆ ನೀರು ಕೊಡಬೇಕು. ಮ್ಯಾಂಗೋಗೆ ನೀರನ್ನಿಗೆ ನಿಲ್ಲಿಸ್ಬೇಕಲ್ಲ, ಅದೇ ರೀತಿ ಇದಕ್ಕೂ ನೀರು ನಿಲ್ಲಿಸ್ಬೇಕು ಅಂತ ಎಷ್ಟೋ ಜನ ಲಾಸ್ಟ್ ಟೈಮು ನೀರು ನಿಲ್ಲಿಸಿ ಫ್ಲವರ್ ಡ್ರಾಪ್ ಔಟ್ ಆಗಿದೆ. ಸೊ ನೀರು ನಿಲ್ಲಿಸೋದ್ರಿಂದ, ಬಟರ್ ಫ್ರೂಟ್ಗೆ ನೀರು ನಿಲ್ಲಿಸೋದ್ರಿಂದ ಫ್ಲವರ್ ಡ್ರಾಪ್ ಔಟ್ ಆಗ್ಬಿಡುತ್ತೆ, ಮತ್ತು ಸನ್ ಬರ್ನ್ ಆಗುತ್ತೆ, ಗಿಡ ಸಾಯುತ್ತೆ ನೀರಿಲ್ಲದೆ ಇದ್ದರೆ.
ನೀರು ನಿಲ್ಲಿಸಿದ್ರಿ. ಓಕೆ,
ನೀರು ಜಾಸ್ತಿ ಆದ್ರೂ ಕಷ್ಟ, ನೀರು ಕಡಿಮೆ ಆದ್ರೂ ಕೂಡ ಕಷ್ಟ. ಸೊ ಇದು ಏನು ಮಾಡಬೇಕು, ಮಾಯಿಶ್ಚರನ್ನು ಮಿನಿಮಮ್ ಲೆವೆಲಲ್ಲಿ ನಾವು ಮೇಂಟೈನ್ ಮಾಡಲೇಬೇಕು.
ಸೊ ಇದು 4 ವರ್ಷಕ್ಕೆ 100 ಲೀಟ್ರ್ ಅಂತ ಹೇಳಿದ್ರಿ.
ಹಾಂ,
ಈಗ ಒಂದು 3 ವರ್ಷ ಇದ್ದರೆ ಎಷ್ಟು ಲೀಟ್ರ್ ಕೊಡಬೇಕು?
ಆಗ ಒಂದು ನೋಡಬೇಕು. ಅದು ಇದು ಶಾಸ್ತ್ರ ಹೇಳೋದಂಗೆ ಬರೆದು ಮಡಿಕೊಂಡು ಮಾಡೋ ಅಂಥ ಏನು ಪ್ರಿನ್ಸಿಪಲ್ಸ್ ಏನೂ ಅಲ್ಲ. ಆ ಮಣ್ಣು, ಅದರ ಅಬ್ಸರ್ವೇಷನ್ಸು, ಮತ್ತು ಅಲ್ಲಿರೋ ಸಾಯಿಲ್ ಕಾರ್ಬನ್ ಯಾವ ರೀತಿ ಕೆಲಸ ಮಾಡ್ತಾಯಿದೆ ಅದನ್ನು ನೋಡ್ಕೊಂಡು, ಗಿಡ ನಿಧಾನಕ್ಕೆ ನೀರು ಕೊಟ್ಟರೆ ಬಾಡ್ತಾ ಇಲ್ವಾ, ಅಥವಾ ಅದು ಡಿಮ್ಯಾಂಡ್ ಮಾಡ್ತಾ ಇದೆಯಾ, ಬಾಡ್ತಾ ಇದೆ ಅಂದರೆ ಡಿಮ್ಯಾಂಡ್ ಮಾಡ್ತಾ ಇದೆ ಅಂತ ನಾವು ಶಾಸ್ತ್ರ ಹೇಳೋ ರೀತಿ ಹೇಳೋದ್ರ ಬದಲು ನಾವು ಪ್ರಾಕ್ಟಿಕಲಿ ನಾವು ನಿಂತು ಗಿಡನ ಅಬ್ಸರ್ವ್ ಮಾಡಬೇಕು. ಆಗ ನಮಗೆ ಗೊತ್ತಾಗುತ್ತೆ ಅದೇನಾಗ್ತಾ ಇದೆ, ಗಿಡ ಬಾಡ್ತಾ ಇದೆಯಾ, ಫ್ಲವರ್ ಡ್ರಾಪ್ ಆಗ್ತಾ ಇದೆಯಾ, ಲೀಫ್ಗಳೇನಾದರೂ ಮಡಿಸ್ಕೊತಾ ಇದೆಯಾ, ಏನಾಗ್ತಿದೆ ಅನ್ನೋದನ್ನು ನಾವು ಖುದ್ದು ಅಬ್ಸರ್ವ್ ಮಾಡಬೇಕು ಹೊರತು ಇದೆಲ್ಲ ಒಂಥರ ತಂಬ್ ರೂಲ್ ಥರ ಮಾಡಿ ಕೊಡೋ ಅಂಥ ರೆಡಿಮೇಡ್ ಫುಡ್ಡಲ್ಲ ಇದು. ಅಗ್ರಿಕಲ್ಚರು ಅಬ್ಸರ್ವ್ ಮಾಡಬೇಕು, ಪ್ರತಿಯೊಬ್ಬರು ಅಬ್ಸರ್ವೇಷನ್ ಕಲಿಬೇಕು
ಈಗ ಹೂ ಹಣ್ಣು ಬಿಡೋ ಟೈಮಲ್ಲಿ ಅಥವಾ ಹೂ ಬಿಡೋ ಟೈಮಲ್ಲಿ ಪೋಷಕಾಂಶಗಳು ಜಾಸ್ತಿ ಬೇಕಾಗುತ್ತಲ್ವಾ?
ಡೆಫಿನೆಟ್ಲಿ.
ಸೊ ಬರೀ ಕೊಟ್ಟಿಗೆ ಗೊಬ್ಬರ ಒಂದೇ ಸಾಕಾ, ಇಲ್ಲ ಅಂದರೆ ಬೇರೆ ಏನಾದರೂ ಹಾಕಬೇಕಾ ಇದ್ರ ಜೊತೆ?
ಇಲ್ಲ, ಎಕ್ಸ್ಪೆಷಲಿ ಬಟರ್ ಫ್ರೂಟ್ ಏನಾಗುತ್ತೆ ಅಂತಂದರೆ ನಿಮಗೆ ಜಾಸ್ತಿ ನ್ಯೂಟ್ರಿಷನ್ನು ಇರೋ ಅಂಥ ಹಣ್ಣು. ಹಾಗಾಗಿ ಅದರಲ್ಲಿ ನ್ಯೂಟ್ರಿಷನ್ ಇರಬೇಕು ಅಂದರೆ ನಾವು ಕೆಳಗಡೆ ಕೊಟ್ಟಿರಲೇಬೇಕು. ಆಮೇಲೆ ಒಂದು ವರ್ಷ ಕೊಟ್ಬಿಡ್ತಾ ನಾವು ಬೆಳಿಬೋದು, 2 ವರ್ಷ ಬೆಳಿಬೋದು, ಮೂರನೇ ವರ್ಷದಿಂದ ಅದರಲ್ಲಿ ಹೆಚ್ಚಿಗೆ ಹೀಲ್ಡ್ ಬರೋಲ್ಲ. ನಾವೇನು ಮಾಡಬೇಕಾಗತ್ತೆ ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಏನು ಪೋಷಕಾಂಶಗಳದಾವೆ ಅದನ್ನೆಲ್ಲ ನಾವು ಸಬ್ಸ್ಟಿಟ್ಯೂಟ್ ಆಗಿ ಕೊಡಲೇಬೇಕು. ಆಲ್ಟರ್ನೇಟಿವ್ ಆಗಿ ಪ್ರತಿ ವರ್ಷ ನಾವು ಕೊಡಬೇಕು. ಹಾಗಂದ ತಕ್ಷಣ ಫ್ಲವರ್ ಬಂದ ತಕ್ಷಣ ಕೊಡೋದಲ್ಲ. ಈಗ ನಾವು ದನದ ಗೊಬ್ಬರ ಕೊಟ್ಟಿದ್ದೀವಿ, ಆಡು ಕುರಿ ಗೊಬ್ಬರ ಕೊಟ್ಟಿದ್ದೀವಿ. ಇದನ್ನು ಯಾವಾಗ ಕೊಡಬೇಕು? ಜನವರಿ ಫೆಬ್ರವರಿನಲ್ಲಿ ಕಾಮನ್ ಆಗಿ ಫ್ಲವರ್ ಆಗೋ ಅಂಥದ್ದು. ನಾವು ಅಕ್ಟೋಬರ್ ನವಂಬರಲ್ಲೇ ಫ್ಲವರ್ ಇದು ಕೊಡಬೇಕು, ಏನು ಗೊಬ್ಬರ ಕೊಡಬೇಕು. ಅದು ಕರಗಿ ಗೊಬ್ಬರವಾಗಿ ಗಿಡಕ್ಕೆ ಸಿಕ್ಕಕ್ಕೆ 3 months ಬೇಕು. ಇದು ಜನ ಅರ್ಥ ಮಾಡ್ಕೋಬೇಕಾಗಿರೋದು ಫಾರ್ಮರ್ಸು. ನಾವು ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರಗಳನ್ನ ಕೊಟ್ಟಾಗ ಅದು ಲಿಕ್ವಿಡ್ ಆಗಿ ಅದಕ್ಕೆ ಸಿಕ್ಕಬೇಕಾದ್ರೆ, ಅದಕ್ಕೆ ರೆಡಿಮೇಡ್ ಫುಡ್ಡಾಗಿ ಅದಕ್ಕೆ ಸಿಕ್ಬೇಕಾದ್ರೆ, NPK ಆಗಿ ಸಿಕ್ಬೇಕಾದ್ರೆ, ಬೇರೆ ಇತರ ಪೋಷಕಾಂಶಗಳಾಗಿ ಸಿಕ್ಬೇಕಾದ್ರೆ ಅಪ್ ಟು 2ರಿಂದ 3 ತಿಂಗಳು ಬೇಕು. ಹಾಗಾಗಿ ನಾವು ಮೊದಲೇ ಅದಕ್ಕೆ ಗೊಬ್ಬರ ಕೊಟ್ಟು ಚೆನ್ನಾಗಿ ನೀರು ಕೊಟ್ಟು ಅದು ಪೋಷಣೆ ಮಾಡಬೇಕು. ಆಗ ಗಿಡ ಏನು ಮಾಡುತ್ತೆ, ಈಸಿಯಾಗಿ ಎಲ್ಲ ಲವಣಾಂಶಗಳನ್ನು ತಗೊಂಡು ತಾನು ಇಷ್ಟು ಹೂ ಬಿಡಬೇಕು, ಇಷ್ಟು ಈ ರೀತಿ ಹಣ್ಣು ಬಿಡಬೇಕು ಅಂತ ಅದು ಪ್ರಿಪೇರ್ ಆಗುತ್ತೆ. ನಾವು ಎಲ್ಲ ಜನ ಮಾಡೋದೇನು ಅಂದರೆ ಹೂ ಬಿಟ್ಟಾಗ ಗೊಬ್ಬರ ಹಾಕಕ್ಕೆ ಹೋಗೋದು, ಆಗ ಫ್ಲವರ್ ಡ್ರಾಪ್ ಔಟ್ ಆಗ್ತಿರುತ್ತೆ. ಡಿಫಿಸಿಯನ್ಸಿಯಿಂದ ಡಿಸೀಸ್ ಬರೋದು. ನಾವು ಫಸ್ಟೇ ಗಿಡನ ಪ್ರಿಪೇರ್ ಮಾಡಿ ಬಿಟ್ಬಿಟ್ಟಿದ್ರೆ, ತಾಕತ್ತು ಮಾಡಿ ಬಿಟ್ಬಿಟ್ಟಿತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ರೋಗ ಬರ್ತಿರಲಿಲ್ಲ. ಮತ್ತು ಇನ್ನೊಂದೇನಾಗುತ್ತೆ ಅಂದರೆ ಈ ಫ್ಲವರಿಂಗ್ ಟೈಮಲ್ಲಿ ಇದಕ್ಕಿದ್ರ ರೋಗ ಇದು ಬಂದಾಗ ಏನಾಗುತ್ತೆ ಅಂತಂದರೆ ಆ ಹಣ್ಣುಗಳ ಮೇಲೆ ಸಣ್ಣ ಸಣ್ಣ ಡಾಟ್ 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 ಎಲ್ಲ ಬರುತ್ತೆ. ಈಗ ಎಷ್ಟೋ ಜನ ಹಣ್ಣು ತಿಂದವರು, ಸರ್ ಬಟರ್ ಫ್ರೂಟ್ ಒಳಗಡೆ ಸಣ್ಣ ಸಣ್ಣ ಗಂಟು ಇರುತ್ತೆ ಅಂತ ನನಗೆ ಕೇಳ್ತಾರೆ. ಯಾರೋ ಫಾರ್ಮರಲ್ಲ, ತಿಂದವರು ಕನ್ಸ್ಯೂಮರ್ ಕೇಳ್ತಾರೆ. ಅದು ಯಾವ ಕಾರಣದಿಂದ ಬರುತ್ತೆ? ಅದೇನಪ್ಪ ಅಂದರೆ ಈ ಶಿಲೀಂಧ್ರ ರೋಗದಿಂದ. ಸೊ ನಾವು ಇಲ್ಲಿ ಆರ್ಗ್ಯಾನಿಕಲಿ ಮೇಂಟೈನ್ ಮಾಡಬೇಕು ಅಂತಂದಾಗ ನಾವು ಮಜ್ಜಿಗೆ ಮತ್ತು ಸುವರ್ಣಗೆಡ್ಡೆಯನ್ನು ನಾವು 2ರಿಂದ 3 ಸತಿ ನಾವು ಅಪ್ಲೈ ಮಾಡಬೇಕು. ಸರಿಯಾದ ರೀತಿ ಗೊಬ್ಬರ ಕೊಟ್ಬಿಟ್ರೆ ಅದು ಬರೋದೇ ಇಲ್ಲ.
ಸೊ ಬರೀ ಗೊಬ್ಬರ ಹಾಕ್ತೀರಾ, ಇಲ್ಲಾಂದರೆ ಅದ್ರ ಜೊತೆ ಸೂಕ್ಷ್ಮ ಪೋಷ ಇದು ಜೀವಿಗಳು ಆ ಥರ ಏನಾದರೂ ಮಿಕ್ಸ್ ಮಾಡ್ತೀರಾ?
ನಾವು ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ತೀವಿ. ನಾವು ಕೊಟ್ಟಿಗೆ ಗೊಬ್ಬರನೂ ಒಂದು ಗಿಡಕ್ಕೆ 4-4 ಮಕ್ರೆ 5 ಮಕ್ರೆ ಹಾಕ್ತೀವಿ. ಜೊತೆಯಲ್ಲಿ ಒಂದೊಂದು ಗಿಡಕ್ಕೇ ನಾವು ಒಂದು 15 ದಿನ 20 ದಿನಕ್ಕೆ ಒಂದು ಸತಿ 10-10 ಲೀಟ್ರು 10-15 ಲೀಟ್ರ್ನಷ್ಟು ಬುಡಕ್ಕೇ ನಾವು ಡ್ರಂಚಿಂಗ್ ಮಾಡಿಸ್ತೀವಿ.
ಏನನ್ನ?
ಇದು ಎನಾರೋಬಿಕ್ ಜೀವಾಮೃತ ಅಥವಾ ಗೋಕೃಪಾಮೃತ ಈ ಥರದ್ದು ಯಾವ್ದಾದ್ರು ಒಂದು ಸ್ಟಾಕ್ ಇರುತ್ತೆ ನಮ್ಮ ಹತ್ರ. 3-4 ಸಾವಿರ ಲೀಟ್ರ್ ಮಾಡ್ತೀವಿ ನಾವು ಒಂದು 4 ಎಕರೆಗೆ. ಬಾಳೆಗೆ ಇದಕ್ಕೆ ಎಲ್ಲದಕ್ಕೂ ಒಟ್ಟಿಗೆ ಡ್ರಿಪ್ಪಲ್ಲಿ ಹೋಗುತ್ತೆ. ಈಗ ಇದರಲ್ಲಿ ಸ್ಪ್ರಿಂಕ್ಲರಲ್ಲಿ ಈಗ ನಾವು ಕೊಟ್ಟಾಗ ಇದಕ್ಕೆಲ್ಲ ಬೀಳ್ತಾನೆ ಇರುತ್ತೆ ಅದು. ಈಗ ಲಾಸ್ಟ್ ವೀಕನ್ನು ನಾನು ಹೆಚ್ಚು ಕಡಿಮೆ ಒಂದು 500 ಲೀಟ್ರ್ ಗೋಕೃಪ ಅಮೃತನ ಇಡೀ 1 ಎಕರೆಗೆ ನಾವು ಡ್ರಿಪ್ಪಲ್ಲಿ ಕೊಟ್ಟಿದ್ದೀವಿ.
ಸೊ ಎಲೆಗೇನು ಸ್ಪ್ರೇ ಮಾಡೋದು ಬೇಕು
ಎಲೆಗೇನು ಕೊಡೋಲ್ಲ. ಈಗ ನಮ್ಮ ಎಲೆಗಳು ಹೆಲ್ತಿಯಾಗಿ ಕಾಣ್ತಾವಲ್ಲ ನೋಡಿ, ಒಳ್ಳೆ ರೂಪಾಯಿ ನೋಟ್ ಇದ್ದಂಗೆ ಕಾಣ್ತವೆ ಒಂದೊಂದುವೆ.
ಅಲ್ಲ? ಈಗ ಹೂ ಬಿಡೋ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡೋಕ್ಕೆ ಹೇಳಿದ್ರಲ್ಲ,
ಹಾಂ ಹಾಂ
ಸುವರ್ಣಗಡ್ಡೆ ಮತ್ತು ಇದು, ಅದನ್ನು ಮಾಡಿದಾಗ ಇದಕ್ಕೆ ಪಾಲಿನೇಷನ್ಗೇನು ತೊಂದರೆ ಆಗಲ್ವಾ?
ಹಾಂ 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 ಏನು ತೊಂದರೆ ಆಗಲ್ಲ. ಅದು ಫಂಗಿಸೈಡ್, ಅದು ಕಣ್ಣು ಕಾಣಲ್ಲ ಫಂಗಸ್ಸು. ಬಟ್ ಫ್ಲವರಲ್ಲಿ ಅದು ಫ್ರೂಟ್ ಸೆಟ್ಟಿಂಗ್ ಆಗೋ ಟೈಮಲ್ಲಿ ಅದು ಪ್ರಾಬ್ಲಮ್ನ ಕೊಡುತ್ತೆ. ಬನ್ನಿ ಅದನ್ನು ಇನ್ನೊಂದು ಗಿಡದ ಹತ್ರ ನೋಡೋಣ, ತೋರಿಸ್ತೀನಿ.
ಓಕೆ, ಇದು ಬೇರೆ ವೆರೈಟಿ ಅಲ್ವಾ ಇದು?
ಹಾಂ, ಇದು ಬೇರೆ ವೆರೈಟಿ. ಬಟ್ ಅವಕಾಡೋ ಅಂತಂದಮೇಲೆ ಇದಕ್ಕೆ ಬರೋ ರೋಗಗಳು ಕಾಮನ್ ಆಗಿರುತ್ತೆ ವೆರೈಟಿ ಯಾವುದಾದ್ರೂ.
ಏನಂತ ಕರೀತಾರೆ ರೋಗಕ್ಕಿದು?
ಇದು ಒಂದು ಮಿಲಿಬಗ್ಸು ಇದೆ, ಮತ್ತು ಇಲ್ಲಿ ಆಂಥ್ರಾಕ್ನಸ್ಸು ಇದೆ, ಎರಡೂ ಪ್ರಾಬ್ಲಮ್ ಇದೆ, ಅಂದರೆ ಫಂಗಸ್ಸು. ಸೊ ಇವೆರಡಕ್ಕೂ ಟ್ರೀಟ್ಮೆಂಟ್ ಏನು ಅಂದರೆ, ನಾವು ಫ್ಲವರ್ ಇದು ಏನಾಗುತ್ತೆ, ಹಣ್ಣು ದೊಡ್ಡದಾಯ್ತಾ ಆಯ್ತಾ ಇದು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಈಗ ಇದು ವಾಸಿ ಆಗಲ್ಲ.
ಹಾಂ ಹಾಂ.
ನಾವೇನು ಮಾಡಬೇಕಾಗಿತ್ತು, ಇದಕ್ಕೆ ಫ್ಲವರಿಂಗ್ ಟೈಮಲ್ಲೇ ನಾವು ಇದಕ್ಕೆ ಟ್ರೀಟ್ ಮಾಡಬೇಕಾಗಿತ್ತು. ಈಗ ನಾವು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಇದು ನಡೆಯೋ ಮಾತಲ್ಲ. ಇದೇನಿದೆ ಆ್ಯಸ್ it is ಹೀಗೆ ಬಿಡಬೇಕು, ಬಂದದ್ದನ್ನು ತಗೋಬೇಕು. ಇದು ಸೆಕೆಂಡ್ಸ್ಗೆ ಹೋಗುತ್ತೆ ಹಣ್ಣು. ಇದ್ರಲ್ಲಿ 4 ಹಣ್ಣಿಲ್ವ, 4 ಹಣ್ಣಲ್ಲಿ 4 ಹಣ್ಣು ಉಳಿಯಲ್ಲ, ಒಂದು ಹಣ್ಣು 2 ಹಣ್ಣು ಉಳ್ಕತ್ತೆ, ಉಳಿದದ್ದು ಉದುರೋಯ್ತೆ. ಯಾಕೆ ಅಂದರೆ ಇದು ಆಂಥ್ರಾಕ್ನಸ್ ಬಂದಿರೋದ್ರಿಂದ ಇದು ಉದುರೋಗುತ್ತೆ, ಇದು ಫಂಗಸ್ ಆಗಿರೋದ್ರಿಂದ.
ಸೊ ಈಗ ಫ್ಲವರಿಂಗ್ ಟೈಮಲ್ಲಿ ಎಷ್ಟು ಸತಿ ಸ್ಪ್ರೇ ಮಾಡಬೇಕು?
1ರಿಂದ 3 ಸತಿ ಮಾಡಬೇಕು. ಹಣ್ಣು ನೋಡಿ ಈ ಥರ ನೀಟಾಗಿ ಕಾಣಬೇಕು.
ಹಾಂ ಹಾಂ.
ಇದು ಒಳ್ಳೆ ಹಣ್ಣು, ಯಾವ ಸ್ಕಿನ್ನು ಯಾವುದೇ ರೀತಿ ಡ್ಯಾಮೇಜ್ ಇಲ್ಲದೇ ಈ ರೀತಿ ನೀಟಾಗಿ ಕಾಣಬೇಕು, ಈ ರೀತಿ ಇರಬೇಕು. ನೋಡಿ ಫ್ಲವರಿಂಗು ನೋಡಿ, ಇದು ಕರೆಕ್ಟ್ ಟೈಮು. ಸೊ ಈಗ ನೀವು ಈ ರೀತಿ ಫ್ಲವರ್ ಬಂದಿದೆ ಅಂತಂದರೆ ಈ ಟೈಮಲ್ಲಿ ನೀವು 2ರಿಂದ 3 ಸತಿ ನೀವು ಸ್ಪ್ರೇ ಕೊಡಬೇಕು. ನೋಡಿ ಇವೆಲ್ಲ ಈಗ ಬೆಳಗ್ಗೆ ಬಂದಿರತಕ್ಕಂಥದ್ದು ಮೇಲು, ಸಾಯಂಕಾಲ 4 ಗಂಟೆನಾಗ ಬರ್ತಕ್ಕಂಥದ್ದೆಲ್ಲ ಫೀಮೇಲು, ಈ ರೀತಿ ಬರುತ್ತೆ ಫ್ಲವರು. ಸೊ ಈ ಫ್ಲವರ್ ಈಗ ನಾವೇನು ಮಾಡಬೇಕು, ಈ ಟೈಮಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಒಂದು ಫಂಗಿಸೈಡ್ನ ನಾವು ಅಪ್ಲೈ ಮಾಡ್ತು ಅಂತಂದರೆ ಈಗ ಬರ್ತಕ್ಕಂಥ ಆಂಥ್ರಾಕ್ನಸ್ನ ನಾವು ಕಡಿಮೆ ಮಾಡೋದು, ಫಂಗಸ್ನ ಕಡಿಮೆ ಮಾಡ್ಬೋದು, ನೀಟಾಗಿ ಫಿನಿಶಿಂಗ್ ಇರ್ತಕ್ಕಂಥ ಹಣ್ಣುಗಳನ್ನು ನಾವು ಪಡಿಬೋದು. ಇದಕ್ಕೆ ಮಾಡಬೇಕಾಗಿರೋದಿಷ್ಟೇ, ಒಂದಷ್ಟು ಮಜ್ಜಿಗೆ ಒಳ್ಳೆ ತಾಮ್ರದ ಪಾತ್ರೆ ಒಳಗಡೆ ಅಥವಾ ತಾಮ್ರವನ್ನು ಹಾಕಿ ಚೆನ್ನಾಗಿ ಕೊಳ್ತಿರ್ತಕ್ಕಂಥ ಒಂದು 7-8 ದಿನ ಕೊಳ್ತಿರ್ತಕ್ಕಂಥ ಮಜ್ಜಿಗೆ 15 ಲೀಟ್ರ್ ಟ್ಯಾಂಕ್ಗೆ 1 ಲೀಟ್ರನ್ನ ಹಾಕ್ಕೊಂಡು ಅದಕ್ಕೆ ಒಂದು 100-200 ಗ್ರಾಮ್ನಷ್ಟು ಸುವರ್ಣಗೆಡ್ಡೆ ಚೆನ್ನಾಗಿ ರುಬ್ಬಿ ಅದರ ಪೌಡ್ರನ್ನು ಅದರ ಲಿಕ್ವಿಡನ್ನು ಮಿಕ್ಸ್ ಮಾಡಿಕೊಂಡು 2ರಿಂದ 3 ಬಾರಿ ನಾವು ಈ ಫ್ಲವರಿಂಗ್ ಟೈಮಲ್ಲಿ ನಾವು ಅಪ್ಲೈ ಮಾಡ್ತು ಅಂತಂದರೆ ಬರ್ತಕ್ಕಂಥ ಫಂಗಿಸೈಡ್ ಪ್ರಾಬ್ಲಮನ್ನು ನಾವು Fungus ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೋಬೋದು.
Fungus problem. Okay.
ಮತ್ತು ಇದಾದಮೇಲೆ ಇನ್ನೊಂದೇನು ಅಂತಾರೆ, ಚೆನ್ನಾಗಿ ಹೂ ಬಿಟ್ಟಿರುತ್ತೆ, ಕಾಯಿ ಬಿಟ್ಟಿರುತ್ತೆ, ವಿಪರೀತ ಕಾಯಿ ಬರುತ್ತೆ. ಈಗ ನೋಡಿ ಇದರಲ್ಲಿ ಕಾಯಿ ಸಣ್ಣ ಸಣ್ಣ ಬಂಚಲ್ಲೇ ಒಂದು 10-15 ಬಂದಿರುತ್ತೆ ನೋಡಿ. ಇವೆಲ್ಲ ನೋಡಿ ಈಗ ಇವೆಲ್ಲ ಉದುರ್ ಈ ಕಾಯಿ ಆಗಿದೆ ಇದು. ಈ ಬಂಚಲ್ಲಿ ಹೆಚ್ಚು ಕಡಿಮೆ 10-15 ಕಾಯಿ ಬರುತ್ತೆ ಇದರಲ್ಲಿ. ಇಷ್ಟು ಉಳ್ಕೊಳ್ಳಲ್ಲ.
ಯಾಕೆ ಅಂತಾರೆ, ಅಷ್ಟು ನಾವು ಸಪೋರ್ಟು ಇರಲ್ಲ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರೋದಿಲ್ಲ. ನಾವು ಇನ್ನೊಂದೇನಪ್ಪ ಅಂತಾರೆ, ಕಡಿಮೆ ನೀರು ಕೊಡ್ತೀವಿ. ಏನೋ ಒಂದು ನೀರು ಕಡಿಮೆ ಆಗ್ತಕ್ಕಂಥದ್ದು, ಇನ್ನೊಂದು ನ್ಯೂಟ್ರಿಷನ್ ಕಡಿಮೆ ಆಗ್ತಕ್ಕಂಥದ್ದು. ಆಗ ಏನು ಮಾಡುತ್ತೆ, ತನಗೆ ತಾನೇ ಉದುರಿಸ್ಕೊಬಿಡುತ್ತೆ. ಇದು ಮಾವು ಥರನೇ ಲಕ್ಷಾಂತರ ಹೂ ಬಿಡುತ್ತೆ, ಬಿಡೋದು ನೂರಾರು ಕಾಯಿಲೆ, ಸಾವಿರಾರು ನೂರಾರು ಕಾಯಿಗಳೇ ಬರೋದು ಅದರ ಏಜಿಗೆ ತಕ್ಕಂತೆ. ಮಾವಲ್ಲಿ ಹೆಂಗೆ 1,000 ಹೂ ಬಿಟ್ರೆ ಒಂದು 3-4 ಕಾಯಿ ನಿಲ್ಲುತ್ತೋ ಅದೇ ರೀತಿ ಇದು. ಜನ ಏನು ಅನ್ಕೊಬಿಡ್ತಾರೆ, ಸಾರ್ ಮಸ್ತೊಂದು ಗಿಡ ತುಂಬ ಹೂವಿತ್ತು ಸಾರ್, ನಿಂತಿರೋದು ಒಂದು ನೂರಾರು ಕಾಯಿ. ಆದರೆ ಒಂದು ಗಿಡಕ್ಕೆ ಮ್ಯಾಕ್ಸಿಮಮ್ ಅಂತಂದರೆ ಒಂದು 60 kg 70 kg minimum ಅಂದರೆ ದೊಡ್ಡ ಗಿಡ ಆದ್ರಂತೆ ಕೆನಾಪಿ 150 kg ಗಂಟಲು ಹಣ್ಣು ಬರುತ್ತೆ. ಅದಕ್ಕೆ ತಕ್ಕಂತೆ ನಾವು ನೀರು ಗೊಬ್ಬರದ ಸಪ್ಲಿಮೆಂಟನ್ನು ನಾವು ಮಾಡಬೇಕಾಗತ್ತೆ. ಮತ್ತು ನಾವು ನೋಡಿ ಇದಕ್ಕೆಲ್ಲಕ್ಕೂ ಸ್ಪ್ರಿಂಕ್ಲರ್ಗಳನ್ನ ಹಾಕಿದ್ದೀವಿ. ಈಗ ನೋಡಿ ಇಷ್ಟು ಅಗಲಕ್ಕೂ ನೀರು ಬೀಳ್ತಾ ಇದೆ, ಈಗ ಕರೆಂಟ್ ಹೋಗಿದೆ, ಇಷ್ಟು ಅಗಲಕ್ಕೂ ನೀರು ಬೀಳುತ್ತೆ. ಇದು ಕನಿಷ್ಠ ಕೆನಾಪಿ ಎಷ್ಟು ಅಗಲ ಇದೆ ಅಷ್ಟಕ್ಕೂ ನೀರು ಬೀಳೋ ರೀತಿಯಲ್ಲಿ ನಾವು ನೀರಾವರಿ, ಕೃತಕ ನೀರಾವರಿ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೆ ಆದರೆ ಚೆನ್ನಾಗಿ ಗಿಡಗಳು ಗ್ರೋತ್ ಇರುತ್ತೆ.
ಸೊ ತಿನ್ನಿಂಗೆಲ್ಲ ಏನು ಮಾಡಬೇಕಾಗಿಲ್ಲ, ಅದೇ ಮಾಡ್ಕೊಳ್ಳುತ್ತೆ.
ಆ ತಿನ್ನಿಂಗ್ ಅದೇ ಮಾಡ್ಕೊಳ್ಳುತ್ತೆ. ಈ ಬಟರ್ ಫ್ರೂಟಲ್ಲೇ ಅದರ ಅವಶ್ಯಕತೆ. ನೀವು ನೀರು ಗೊಬ್ಬರ ಕಡಿಮೆ ಆಯಿತು, ಬಿಸಿಲು ಜಾಸ್ತಿ ಆಯಿತು ಅಂದರೆ ಅದೇ ಒಳ್ಳೆ ತಟ ತಟ ಅಂತ ಉದುರೋಯ್ತವೆ ಎಲ್ಲ.
ಈಗ ಮತ್ತು ಈ ಕಾಯಿ ಬೇಡ ಟೈಮಲ್ಲಿ ಏನಾದರೂ ಕಾಯಿ ಕೊರಕ ಆ ಥರ ಏನಾದರೂ ಬರುತ್ತಾ ಇದಕ್ಕೆ?
ಕಾಯಿ ಕೊರಕ ಬರಲ್ಲ. ಇದು ಇತ್ತೀಚೆಗೆ ಏನಾಯ್ತಾ ಇದೆ, ಫ್ರೂಟ್ ಫ್ಲೈ ಬರ್ತಾ ಇದೆ ಇದಕ್ಕೂ, ಫ್ರೂಟ್ ಫ್ಲೈ. ಸೊ ಇದು ಹಣ್ಣು ಕುಯ್ಯೋ ಕೊನೆಯ ಹಂತದಲ್ಲಿ ಎಲ್ಲೋ ಅಲ್ಲಿ ಇಲ್ಲಿ ಕಾಣಿಸ್ಕೊತಾ ಇರ್ತಕ್ಕಂಥದ್ದು. 100ಕ್ಕೆ ಒಂದು ಕಡೆ ಎರಡು ಕಡೆ ಕಾಣಿಸ್ಕೊತಾ ಇದೆ, ರ್ಯಾಂಡಮ್ ಆಗಿ ಎಲ್ಲೋ ಹೆಚ್ಚಿಗೆ ಪ್ರಮಾಣದಲ್ಲಿ ಕಾಣಿಸ್ಕೊತಾ ಇಲ್ಲ. ಆದರೆ ಇದು ಭವಿಷ್ಯದಲ್ಲಿ ಗ್ಯಾರಂಟಿ ಇದಕ್ಕೂ ಮಾವಿಗೆ ಯಾವ ಥರ ಟ್ರೀಟ್ ಮಾಡಬೇಕಾಗ್ತಾ ಇದೆ ನಾವು ಫ್ರೂಟ್ ಫ್ಲೈಗೆ, ಅದೇ ರೀತಿ ಇದಕ್ಕೂ ಮಾಡಬೇಕಾದಂಥ ಅನಿವಾರ್ಯತೆ ಬಂದೇ ಬರುತ್ತೆ.
ಸೊ ಪ್ರಿವೆನ್ಷನ್ ಆಗಿ ಒಂದು ಟ್ರ್ಯಾಪ್ ಹಾಕ್ಬಿಟ್ರೆ ಒಳ್ಳೇದಾ ಕೆಟ್ಟದಾ?
ಪ್ರಿವೆನ್ಷನ್ ಟ್ರ್ಯಾಪ್ ಹಾಕ್ಬೋದು. ಟ್ರ್ಯಾಪ್ ಹಾಕ್ಬೇಕಿಂತ ನನ್ನ ಪ್ರಕಾರ ಪ್ರತಿಯೊಂದು ಗಿಡಕ್ಕೂ ಪ್ರತಿಯೊಂದು ಹಣ್ಣು ಕಾಸ್ಟ್ಲಿ. ಇದು ಒಂದು ಹಣ್ಣು ತಗೊಂಡು ತಿನ್ನಬೇಕು ಮಾರ್ಕೆಟಲ್ಲಿ ಜನ ಅಂತಂದರೆ ಮಿನಿಮಮ್ 50 ರೂಪಾಯಿ 70 ರೂಪಾಯಿ ಬಿಡದೆ ಬೀಳುತ್ತೆ. ಆ ಕಾರಣದಿಂದ ಇಂಡಿವಿಜುವಲ್ ಕೇರ್ ತಗೊಳ್ಳೋದು ಬೆಸ್ಟು. ಪ್ರತಿಯೊಂದು ಹಣ್ಣಿಗೂ ಕ್ಯಾಪ್ ಹಾಕಿ ನಾವು ಕಟ್ ಮಾಡಿ ಕೊಡೋದ್ರಿಂದ ಪ್ರತಿ ಕಸ್ಟಮರ್ನು ನಾವು ಕೇರಾಗಿ ನೋಡ್ಕೋಬೋದು. ಯಾಕೆಂತಾರೆ 60 ರೂಪಾಯಿ 70 ರೂಪಾಯಿ ಕೊಟ್ಬಿಟ್ಟು ತಗೊಂಡು ಅವನು ಕಟ್ ಮಾಡಿ ಓಪನ್ ಮಾಡಿದಾಗ ಅದರಲ್ಲಿ ಹುಳ ಇತ್ತು ಅಂತಂದರೆ ಅವನು ಖಂಡಿತ ಬೇಜಾರಾಗುತ್ತೆ, ಇನ್ನೊಂದು ಸತಿ ತಿನ್ನಬೇಕು ಅಂತ ಅವನಿಗೆ ಮನಸ್ಸು ಬರೋದಿಲ್ಲ. ಹಾಗಾಗಿ ನಾವು ನಮ್ಮ ಕಸ್ಟಮರ್ ಸ್ಯಾಟಿಸ್ಫೈಡ್ ಮಾಡಬೇಕು ಅಂತಂದರೆ ನಾವು ಪ್ರತಿಯೊಂದು ಹಣ್ಣಿಗೂ ನಾವು ಏನು ಅಮ್ಮಮ್ಮ ಅಂದರೆ 50 ಪೈಸೆ 1 ರೂಪಾಯಿ ಖರ್ಚಾಗ್ಬೋದು. ನಮಗೆ ಒಂದು ಹಣ್ಣಿನೇ ಕನಿಷ್ಠ ಅಂತಾರೆ 20 ರೂಪಾಯಿಗೆ ಹೋಗುತ್ತಲ್ಲ, 1 ರೂಪಾಯಿ ಖರ್ಚು ಮಾಡಿ ನಮ್ಮ ಕಸ್ಟಮರ್ನ ಚೆನ್ನಾಗಿ ನೋಡ್ಕೋಬೇಕನ್ನೋ ಪರಿಜ್ಞಾನ ನಮಗಿರಬೇಕು. ಸೊ ಆ ರೀತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಹಣ್ಣು, ಬಿಸ್ನೆಸ್ಸು ಚೆನ್ನಾಗಿರುತ್ತೆ.
So thank you.